ಅಹಮಿನ ಪರದೆ ಸರಿದಾಗ ಸತ್ಯ ಕಂಡೀತು. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಏಕ್ ಬಾತ್ ಕಿ ಬಾತ್ ಹೈ ಕೋಯಿ ಕಹೆ ಬನಾಯ್, ಭಾರಿ ಪರದಾ ಬೀಚ್ ಕೆ ತಾತೆ ಲಖ್ ನ ಜಾಯ್. ದೇವನೊಬ್ಬ ನಾಮ ಹಲವು ಎಂಬ ಉಕ್ತಿಯಂತೆ ಜಗತ್ತಿನೊಳಗೆ ದೇವರ ಅನೇಕ ರೂಪಗಳಿದ್ದರೂ ಸಹ ಈ ಜಗತ್ತನ್ನು ಸೃಷ್ಟಿ ಮಾಡಿ ಅದನ್ನು ನಡೆಸುವ ದೇವರು ಎಂಬ ಶಕ್ತಿ ಮಾತ್ರ ಒಂದೇ ಎನ್ನುವ ಸತ್ಯ ಸರ್ವವಿದಿತ. ಇದೇ ಭಾವನೆ ಸರ್ವಧರ್ಮ ಸಮನ್ವಯತೆಗೆ ದಾರಿ ಮಾಡಿಕೊಟ್ಟು ವಿಶ್ವ ಶಾಂತಿಗೆ ಕಾರಣವಾಗ್ತದೆ. ಆದರೆ ನಕಾರಾತ್ಮಕ ಮನಸ್ಸಿನ ವ್ಯಕ್ತಿಗಳ ಧೋರಣೆ ಮತಭೇದ ಮತ್ತು ಜಾತಿ ದಂಗೆಗಳಿಗೆ ಕಾರಣವಾಗ್ತದೆ. ಒಂದೇ ಧರ್ಮದ ಜನರಲ್ಲಿಯೂ ಸಹ ಪೂಜಾ ಪದ್ಧತಿಗಳು ಭಿನ್ನವಾಗಿರುವುದು ಆಶ್ಚರ್ಯವಾದರೂ ಕೂಡ ಅದು ಅಷ್ಟೇ ಸತ್ಯ. ಹಿಂದೂ ಧರ್ಮ ಒಂದರಲ್ಲಿಯೇ ಮೂವತ್ತ್ಮೂರು ಕೋಟಿ ದೇವರು ಮತ್ತು ಅಸಂಖ್ಯಾತ ಪೂಜಾ ಪದ್ಧತಿಗಳು ರೂಢಿಯಲ್ಲಿರುವುದು ವಿಶೇಷ. ಆದರೆ ಎಲ್ಲರೂ ತಾವು ನಂಬಿದ ದೇವರು ಮತ್ತು ಆಚರಣೆಗಳನ್ನು ಪಾಲಿಸ್ತಾ ಇತರೆ ಧರ್ಮ ಮತಗಳ ಬಗ್ಗೆ ಸಹಿಷ್ಣುತಾ ಭಾವವಿದ್ದರೆ ಆ ದೇಶ ಸರ್ವ ಜನಾಂಗದ ಶಾಂತಿಯ ತೋಟವಾದೀತು. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಧರ್ಮದ ಅರ್ಥವನ್ನೇ ತಿಳಿಯದ ಕೆಲವು ಮತಾಂಧರು ತಮ್ಮ ಧರ್ಮ ಮಾತ್ರ ಪವಿತ್ರ, ತಮ್ಮ ದೇವರು ಮಾತ್ರ ಶ್ರೇಷ್ಠ ಎಂದು ವಾದಿಸುತ್ತಾ ವಿಕಟಾಟ್ಟಾಸಗೈಯುತ್ತಿರುವುದು ಇಂದಿನ ಸಮಾಜದ ಸ್ವಾಸ್ಥ್ಯಕ್ಕೆ ಕೊಡಲಿಯೇಟು ಎಂಬುದು ಅಷ್ಟೇ ಸತ್ಯ. ಅಲೋಪತಿ, ಹೋಮಿಯೋಪತಿ, ಆಯುರ್ವೇದ, ಯುನಾನಿ ಇತ್ಯಾದಿ ವಿವಿಧ ವೈದ್ಯ ಪದ್ಧತಿಗಳಿದ್ದರೂ ಸಹ ಎಲ್ಲವುಗಳ ಉದ್ದೇಶ ರೋಗವನ್ನು ಗುಣಪಡಿಸುವುದು ಮಾತ್ರ. ಅದೇ ರೀತಿ ದೇವರ ನಾಮ ಆಕಾರ ಹಲವು, ಧರ್ಮ ಮತ ಪಂಥಗಳು ಹಲವು. ಆದರೆ ಎಲ್ಲರ ಉದ್ದೇಶ ಮೋಕ್ಷ ಸಾಧನೆಯೇ ಹೊರತು ಬೇರೆಯೇನೂ ಅಲ್ಲ ಎಂಬುದನ್ನು ಮಾತ್ರ ಮರೆಯುವಂತಿಲ್ಲ. ಒಂದೇ ಶಕ್ತಿಯ ಮಾತಿದು ಯಾರು ಏನೇ ಹೇಳಲಿ, ಒಂದೇ ಶಕ್ತಿಯ ಮಾತಿದು ಯಾರು ಏನೇ ಹೇಳಲಿ, ಮಧ್ಯದಲ್ಲಿ ನಿಂತಿದೆ ಪರದೆ, ಮಧ್ಯದಲ್ಲಿ ನಿಂತಿದೆ ಪರದೆ, ಸತ್ಯ ಕಾಣುವುದೆಲ್ಲಿ, ಸತ್ಯ ಕಾಣುವುದೆಲ್ಲಿ ಎಂದು ಹೇಳುವ ಸಂತ ಕಬೀರರು ಮನುಷ್ಯನ ದ್ವಂದ್ವಕ್ಕೆ ತೆರೆ ಎಳೆದಿದ್ದಾರೆ. ದೀಪಗಳ ಆಕಾರ ವಿನ್ಯಾಸ ಬೇರೆ ಬೇರೆ ಆಗಿದ್ದರೂ ಕೂಡ ಜಗತ್ತಿಗೆ ಬೆಳಕು ನೀಡುವುದೇ ಅವುಗಳ ಉದ್ದೇಶ.
ಆದರೆ ಜನರ ವಿಚಾರದಲ್ಲಿ ಭೇದವಿರುವುದರಿಂದ ಅವರು ಈಶ್ವರಿ ಶಕ್ತಿ ಒಂದೇ ಎಂಬ ಸತ್ಯವನ್ನು ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಧರ್ಮಬದ್ಧತೆ ಎಂಬ ಮಿಥ್ಯಾ ಪರದೆ ಮುಸುಕಿದ್ದು ಇದು ಸಂಘರ್ಷಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಸಾಧು ಸಂತರು ಪ್ರಾಜ್ಞರು ದೇವನೊಬ್ಬನೇ ಎಂಬ ಸತ್ಯವನ್ನು ಸಾರುತ್ತಲೇ ಬಂದಿದ್ದರೂ ಕೂಡ ಸತ್ಯದ ಸೌಂದರ್ಯ ಮಾತ್ರ ಕಣ್ಣಿಗೆ ಕಾಣಿಸದಂತಾಗಿದೆ. ಎಲ್ಲರೂ ತಮ್ಮ ಧರ್ಮಾಚರಣೆಗೆ ಬದ್ಧರಾಗಿರುವುದರ ಜೊತೆಗೆ ಅನ್ಯ ಧರ್ಮದ ತಿರುಳನ್ನು ಅರಿತು ಅವರೊಂದಿಗೆ ಗೌರವ ಭಾವನೆಯನ್ನು ತಾಳಿದಾಗ ಮಾತ್ರ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಮೂಡಿತು. ಪೂರ್ಣ ತುಂಬಿದ ಕೊಡ ತುಳುಕದೆಂದಿಗೂ, ಪೂರ್ಣ ತುಂಬಿದ ಕೊಡ ತುಳುಕದೆಂದಿಗೂ, ಅರೆ ತುಂಬಿದ ಕೊಡವು ಸದ್ದು ಮಾಡುವುದು. ಪೂರ್ಣ ತುಂಬಿದ ಕೊಡ ತುಳುಕದೆಂದಿಗೂ, ಅರೆ ತುಂಬಿದ ಕೊಡವು ಸದ್ದು ಮಾಡುವುದು. ಅರಿವಿನಾಗರಕ್ಕೆ ತಲೆ ಬಾಗುವರು ಸಜ್ಜನರು, ಅರಿವಿನಾಗರಕ್ಕೆ ತಲೆ ಬಾಗುವರು ಸಜ್ಜನರು. ಅರಿವೇ ಗುರುವೆಂದ ಶ್ರೀ ವೆಂಕಟ, ಅರಿವೇ ಗುರುವೆಂದ ಶ್ರೀ ವೆಂಕಟ. ನಮಸ್ಕಾರ.